ಕೊಳೆ ನೀರು ಕುಡಿಯೋಕ್ಕೆ ದೊಣೆ ನಾಯ್ಕ ನಪ್ಪನೇ ಬೇಕಾ ಅಂತ ದಯವಿಟ್ಟು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ ಈಗಾಗಲೇ ನೊಂದಿರ್ತಕ್ಕಂಥ ರೈತರಿಗೆ ಹಾಲನ್ನು ಸಬ್ಸಿಡಿ ಇಲ್ಲ ಎಷ್ಟು ಎಷ್ಟು ತಿಂಗ್ಳಾಯ್ತು ಎಲೆಕ್ಷನ್ಗಿಂತ ಮುಂಚೆ ಕೊಟ್ಟಿದ್ದು ಎಲ್ಲ ದರಗಳು ಕೂಡ ಜಾಸ್ತಿ ಆಗಿದೆ ಇವತ್ತು ರೈತರು ಬೆಳೆಯೋದ್ರಿಂದ ನಾವು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅವ್ರಿಗೂ ಕೂಡ ನೀವು ಈ ರೀತಿಯ ಕಾನೂನನ್ನು ನೋಡಿ ನಾಲೆಗೆ ಕಾನೂನು ಬಾಹಿರವಾಗಿ ನೀರು ಐನೂರು ದಂಡ ಐವತ್ತು ಸಾವಿರದಿಂದ ಒಂದು ಲಕ್ಷ ಅಥವಾ ಒಂದು ವರ್ಷ ಜೈಲು ಈ ಏನಾದ್ರು ವಿಧೇಯಕನ ನೀವು ಮಾಡಬೇಕು ಅಂತಿದ್ರೆ ದಯಮಾಡಿ ಇದನ್ನು ವಾಪಸ್ ತೆಗೆದುಕೊಳ್ಳಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಮತ್ತು ಪ್ರಾಧಿಕಾರದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ರೈತರು ಅನುಭವಿಸ್ತಾ ಇದ್ದಾರೆ ಈಗಾಗಲೇ ಪಂಪ್ಸೆಟ್ಟು ಬೋರ್ವೆಲ್ನ ತೆಗೆದುಕೋಬೇಕಾದ್ರೆ ಐದು ಲಕ್ಷ ರೂಪಾಯಿ ಬೇಕು ಒಂದು ಬೋರ್ವೆಲ್ಗೆ ಹಿಂದಿನ ಸರ್ಕಾರಗಳಲ್ಲಿ ನಾವೊಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾದರೆ ಟಿ ಸಿಗ್ತಿತ್ತು ಈಗ ಒಂದು ಪತ್ರಿಕೆಯಲ್ಲಿ ಓದಿದೆ ಒಂದು ವಿಧೇಯಕನ ಮಂಡನೆಯನ್ನು ಮಾಡಿದ್ದಾರೆ ನೀವು ಯಾರು ರೈತರ ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ ಈ ಒಂದು ವಿಧೇಯಕವನ್ನು ತರುವಂಥ ದುಸ್ಸಾಹಸವನ್ನು ಮಾಡಬೇಡಿ ಪಕ್ಕದಲ್ಲಿ ನಾಲೆ ಇದ್ದರೆ ರೈತ ಬೋರ್ವೆಲ್ ಹಾಕ್ಕೊಳಕ್ಕೆ ನಿಮ್ಮ ನಿಯಮತಿ ಬೇಕಾ ಇವತ್ತು ಕೂಡ ಕಂದಾಯನ ಗದ್ದೆ ಅಂತೇಳಿ ಕಂದಾಯ ಕಟ್ತಾ ಇದ್ದಾರೆ ಆದರೆ ಕೊನೆ ಭಾಗಗಳಿಗೆ ಇನ್ನೂ ನೀರು ತಲುಪ್ತಾ ಇರುವಂಥ ವ್ಯವಸ್ಥೆ ಇದೆ ಅಂಥ ಸಂದರ್ಭಗಳಲ್ಲಿ ಒಂದು ಬೋರ್ವೆಲ್ಲು ಅಥವಾ ಒಂದು ಪೈಪ್ನೂ ಹಾಕಿ ಡೀಸೆಲ್ ಮೋಟ್ರ್ ಇಟ್ಟು ಅವರು ನೀರು ಹೊಡ್ಕೊಂಡ್ರೆ ಅದಕ್ಕೆ ನೀವು ಎರಡು ವರ್ಷ ಜೈಲು ಇದು ಅಯ್ಯ ಗಾದೆ ಐತೆ ಹಿಂದೆ ಇದು ಮಾನವೀಯ ಸಂದೇಶದ ಜನವಾಹಿನಿ